ಶಾಲಾ ಮಕ್ಕಳ ಸೂಕ್ಷ್ಮವಿಚಾರ ಆಗಿದ್ದರಿಂದ ಖಂಡಿತವಾಗಿ ಕ್ರಮ ಕೈಗೊಳ್ಳುತ್ತೇನೆ ಎಂದ ಜಿಲ್ಲಾಧಿಕಾರಿ ಜಾನಕಿ ಮೇಡಂ. ತೊಂಡಿಹಾಳದ ಅಂಬೇಡ್ಕರ್ ವಸತಿ ಶಾಲೆಯ ನರಕಯಾತನೆ, ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆಯನ್ನ ನೀಡಿದ್ದಾರೆ ಜಿಲ್ಲಾಧಿಕಾರಿ ಜಾನಕಿ ಮೇಡಂ. ಇದು ಶಾಲಾ ಮಕ್ಕಳ ಸೂಕ್ಷ್ಮವಿಚಾರ ಆಗಿದ್ದರಿಂದ ಖಂಡಿತವಾಗಿಯೂ ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದ್ದಾರೆ.
ಮೂಲ ಸೌಲಭ್ಯಗಳನ್ನೆಲ್ಲ ಅಂತ ಸರ್ ಏನೋ ಅದಕ್ಕೆ 200-200 ಹುಡುಗರಿಗೆ ಬರೀ ಎರಡು ಅದಾವಂತ್ರಿ ಟಾಯ್ಲೆಟ್. ದಯವಿಟ್ಟು ನಿಮ್ಮದು ಆಡಳಿತದಾಗ ರೀ ಮೇಡಮ್ ಅದ ನಿಮ್ಮ ಮುಂದಾಳತ್ವದಾಗ ರೀ ಸ್ವಲ್ಪ ಟಾಯ್ಲೆಟ್ ಕಟ್ಟಿಸ್ಕೊ, ಸ್ವಲ್ಪ ಏನಾರ ನಿಮ್ಮದು ಮೂಲ ಸೌಕರ್ಯ ಮಾಡಿಕೊಡ್ರಿ ಪ್ಲೀಸ್ ದಯವಿಟ್ಟು.
ರಾತ್ರಿ 12 ಗಂಟೆ ಅದು.
ಹುಡ್ರ ಸಲುವಾಗಿ ರೀ ನಾವು ಇಷ್ಟೆಲ್ಲ ಬಡ್ಕನದ್ರೆ ಈ ಪಾಲಕರು ಬಂದು ಹೇಳೋಕರಂತ್ರಿ, ಅವ್ರ ಸಿಬ್ಬಂದಿ ಏನೋ ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ ಅಂತ್ರಿ ಮೇಡಮ್. ಅದಕ್ಕೆ ನಮ್ದು ಏನೇ ಇಲ್ಲ, ಮಕ್ಕಳ ಬೆಳೆ ಅವ್ರಿ ಅವೆಲ್ಲ ಈಗ ಇದು ಮಾಡಲ್ಲ, ಅವ್ರು ಸ್ವಲ್ಪ ಕೇರ್ ನೋಡ್ಕೇರ್ ಅನ್ನೋದು ಆ ಇಂಜೆಕ್ಷನ್ ಕೊಡ್ತಾರಂತ್ರಿ ಮೇಡಮ್.
ಆ ಹುಡ್ರಿಗೆ ಜಬರ್ಸ್ತಾರಂತ, ಇಂಜೆಕ್ಷನ್ ಕೊಡ್ತಾರಂತ.
ಅದಕ್ಕೆ ಪ್ಲೀಸ್ ದಯವಿಟ್ಟು ಅವೆಲ್ಲ ಹುಡ್ರಿಗೆ ಗೊತ್ತಾಗಲ್ಲ, ಅಂಥವೆಲ್ಲ ಮಾಡ್ಬಾರ್ದಂದ್ರೆ ನೀವು ಅದಕ್ಕೆ ಏನು ಆ್ಯಕ್ಷನ್ ತಗೋರಿ ಮೇಡಮ್ ಪ್ಲೀಸ್ ದಯವಿಟ್ಟು.
ಇಂಜೆಕ್ಷನ್, ಸಿರಿಂಜ್ ಮಾಡಿ ಹರೇಶ್ಮೆಂಟ್ ಮಾಡ್ತಾರೆ.
ಇಲ್ಲಾಂದ್ರೆ ಹಿಂಗೆ ಮಾಡ್ಕೊಂತ ಹೋದ್ರೆ ಮಕ್ಳು
ನಿನ್ನೆ ಜಾತದಾಗಿದ್ದೀವಿ ಮೇಡಮ್ ಅವ್ರು.
ನಮಗೆ ಹಿರಿಯರು ಒಬ್ರು ಫೋನ್ ಹಚ್ಚಿದ್ರಿ ಮೇಡಮ್.
ನಾವು ನಿನ್ನೆ ಜಾತದಾಗಿದ್ದೀವಿ ಮೇಡಮ್, ಸಂವಿಧಾನ ಜಾತಕ್ಕೆ ಹೋಗಿದ್ವಿ.
ಅವ್ರ ಪೇರೆಂಟೇ ಸಂವಿಧಾನ ಜಾತಿ.
ಒಬ್ರು ಪೇರೆಂಟ್ಸ್ ಬಂದಿದ್ರಿ, ಅಲ್ಲಿ
ಹಾಂ, ಅವಾಗ ಒಬ್ಬ ಪೇರೆಂಟ್ಸ್ ಪಾಪ
ಕಾರ್ತಿಕ್.
ಬಂದು ಹೇಳಿದ್ರು ಕಾರ್ತಿಕ್ ಅನ್ನೋ ಹುಡುಗ್ರಿ ಅಲ್ಲಿ ಮಿಷನರಿ ಅವ್ರ ನಂಬರ್ ಅವ್ರು ಅಲ್ಲೇ ಬಂದಿರಿ ಮೇಡಮ್ ಅವ್ರು ಡೈರೆಕ್ಟ್.
ಪೇರೆಂಟ್ಸ್
ಬೆಳಗ್ಗೆ ಬಂದಿದ್ರಲ್ರಿ ಮಂದಿ ಸರ್.
ಅವ್ರು ಅಲ್ಲಿ ತಡ್ರಿ ಮೇಡಮ್.
ಸರ, ಕಾರ್ತಿಕ್
ಹಾಂ ಹಾಂ
ಹಾಂ ಸರ್, ಮಾತಾಡ್ರಿ ಮೇಡಮ್.
ಅವ್ರ ತಂದೆ ಬಂದು ನಮ್ಗೆ ಹೇಳಿದ್ರಿ ಮೇಡಮ್ ಅವ್ರು.
ಮಗ ಅವ ಈ ಬದ್ದಾಡ ಬಂದಿತ್ತು
ಆ
ಅವ್ರ ಪಾಲಕರೇ
ಸರ್ ಬೆಳಗ್ಗೆ ರೀ,
ಮಿಷನ್ ಐತಲ್ರಿ, ಮಿಷನರಿ ಕಾಣ್ತಾವಲ್ರಿ, ಆ ಮಿಷನರಿ ಒಳಗೆ ಹುಡುಗ ಕೈ ಇಟ್ಟಿತ್ತಂತ್ರಿ ಎರಡು ಬಳ್ಳು.
ಬಂದಿದ್ರು, ಅವ್ರ ಪಾಲಕರು ಬೆಳಿಗ್ಗೆ ಬಂದಿದ್ರು ಮೇಡಮ್.
ಅಲ್ಲಿ ಮಿಷನರಿ ಕಾಣ್ತಾವಲ್ರಿ ಮೇಡಮ್ ಅವ್ರ, ಆ ಮಿಷನರಿ ಒಳಗೆ ಅಲ್ಲಿ ಏನೋ ಆಟ ಆಡೋಕೆ ಹೋಗಿ ಹುಡುಗರು ಬಳ್ಳು ಇಟ್ಟು ಡ್ಯಾಮೇಜ್ ಆಗ್ಯದ್ರಿ ಮೇಡಮ್ ಎರಡು ಬಳ್ಳ.
ಒಳ್ಳೆ ಅಂತ
ಆ ಹುಡುಗನು
ಹ್ಞೂ, ಹೇಳಕ್ ಹೋದ್ರೆ ರೆಸ್ಪಾನ್ಸ್ ಮಾಡಲ್ಲ.
ಅವ್ರು ಏನೋ ಆಟ ಆಡ್ತಾ ಹೋಗ್ಯಾರ ಮೇಡಮ್ ಅವ್ರು, ಎದಕ್ಕೆ ಹೋಗ್ಯಾರ ಗೊತ್ತಿಲ್ಲ. ಹುಡುಗ ಆಟ ಆಡ್ಕೊಂತ ಹೋಗಿ ಎರಡು ಬಳ್ಳು ಇಟ್ರಿ, ಆ ಮಿಷಿನ್ ಒಳಗೆ ಕೈ ಇಟ್ಟು ಕೈ ಬಳ್ಳ ಡ್ಯಾಮೇಜ್ ಮಾಡ್ಕೊಂಡಂತೆ.
ಬಟ್ಟೆ ಹಾಕಂದ್ರೆ ಇಲ್ಲಿ ಬಟ್ಟೆ ಹಾಕಕ್ಕೆ ಅಲ್ಲೇ ಒಣ ಹಾಕಂತ ಹೇಳ್ತಾ ಇದ್ದಾರೆ.
ಸಿಬ್ಬಂದಿ ಗೊತ್ತಿಲ್ಲ ಮೇಡಮ್ ಸರ್.
ಅದು ಏನೇ ಇರಲಿ ಮೇಡಮ್ ಅವರ, ದಯವಿಟ್ಟು ಅವರ ದಬ್ಬಾಳಿಕೆ ಮಾಡ್ತಾರಂತ ಮೇಡಮ್ ಅವ್ರ.
ಅವ್ರು ಬೇಕಂತ ಇಂಜೆಕ್ಷನ್ ಮಾಡೋ ಹೊತ್ನ್ಯಾಗ ಹಿಂಗತೆ ನರಕ್ ಇದು ಮಾಡ್ತಾರಂತ ಬೇಕಂತ ಹುಡ್ರು.
ಇಲ್ರಿ ಮೇಡಮ್, ಅವ್ರ ಸಿಬ್ಬಂದಿ ಒಬ್ರು ಸರಿ ಇಲ್ರಿ ಮೇಡಮ್ ಅವ್ರಿ. ಸಿಬ್ಬಂದಿಗಳು ಭಾಳ ಅಂದ್ರೆ ಭಾಳ
ಆಲ್ಮೋಸ್ಟ್ ರೀ ಮೇಡಮ್ ಅವ್ರ, ಇಲ್ಲಿ ಸಿದ್ದಪ್ಪ ಕುರಿ ಅಂತ ಅದ್ರಲ್ರಿ, ಅವ್ರ ಬಗ್ಗೆನ ಆ ಹುಡುಗರು
ಸಿದ್ದಪ್ಪ ಕುರಿ.
ಬರೀ ಹುಡ್ರ ಬಾಯಲ್ಲಿ ಕೇಳ್ರಿ ಮೇಡಮ್ ಅವ್ರ ನೀವು.
ಎಲ್ಲರೂ ಅವ್ರ ಬಗ್ಗೆನ ಕಂಪ್ಲೇಂಟ್ ಹೇಳೋದ್ರಿ.
ಡಾಕ್ಟ್ರ್ ಅವ್ರ ಅಂತ ನೋಡು.
ಮೇಡಮ್, ಅವರೇ ಸಿರಿಂಜ್ ಕೈ ಸುಸ್ತಾರಂತೆ ಇಂಜೆಕ್ಷನ್ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಡಾಕ್ಟ್ರ್ ಇವ್ರ ಅಂತ ನೋಡು.
ಬೆಳಗ್ಗೆಯಿಂದ ಕೇಳಾಕತ್ತೀವ್ರಿ, ಇಲ್ಲ ಅಂದ್ರಿ ಮೇಡಮ್.
ಇಲ್ಲ, ಇವ್ರ ಡಾಕ್ಟ್ರ್ ಇವ್ರ ಅಂತ, ಸಿದ್ದಪ್ಪ ಗುಡಿ ಅಂದ್ರೆ ಇವ್ರ ನೋಡು.
ಅದಕ್ಕೆ ನೀವು ಅಧಿಕಾರಿಗಳು ಬಂದಾಗ ಬರ್ಬೇಕಿಲ್ರಿ ಬಂದು. ಹಾಂ, ಅದಕ್ಕೆ ದಯವಿಟ್ಟು ನಮ್ಮ ಮನವಿ ಒಂದು ಸರ್.
BSNL. ಈ ಒಂದು ಇಬ್ಬರು ಮೂರು ಜನ ಅಷ್ಟೇ ಅವ್ರು ಟಾಯ್ಲೆಟ್ ಫಿನಿಶ್ ಮಾಡಿ ಪ್ಲಸ್ ಕ್ವಶನ್ ಮಾಡಿ. ಮುಂಚೆ ಬೆಳಿಗ್ಗೆ ಮಾಡ್ತೀವಿ.
ಮೇಡಮ್, ಅದು ಡಸ್ಟ್ಬಿನ್ ಇರ್ತದಲ್ಲ ಮೇಡಮ್, ಡಸ್ಟ್ಬಿನ್ ತೊಗೊಂಡು ಹುಡುಗರ ತಲೆ ಹೋಗಿದ್ರೆ ಇಲ್ಲಿ ಬ್ಲಡ್ ಬಂತಂತ ಹುಡುಗರಿಗೆ. ಇದು ನಿನ್ನೆ ಹುಡುಗರು ಆರೋಪ ಮಾಡಿದ್ರು ಮೇಡಮ್. ವಿಡಿಯೋ ನೋಡಿ.
ವಿಡಿಯೋ ಇದು ವಿಡಿಯೋ ಕ್ಲಿಪ್ ಅದಾವ್ರಿ ಹುಡುಗ್ರು.
ಇವರೇ ಮಾಡಿ ಸಿದ್ದಪ್ಪ ಕುರಿ ಅಂತ.
ಇವ್ರ ಹೆಸರು ಹೇಳಿ ಮೇಡಮ್.
ಸ್ಟೂಡೆಂಟ್ ಅದಾರ್ರಿ ಮೇಡಮ್,
ಸ್ಟೂಡೆಂಟ್ ಅದ ಮೇಡಮ್, ಬೇಕಾದ್ರೆ
ಬಸವರಾಜ್ ಉಳಿದ
ಹೇಳ್ರಿ. ನಾವು ಏನ್ ಬ್ಯಾಡ, ನಾವು ಬ್ಯಾಡ್ರಿ
ಕೇಳಿ ಅವ್ರಿಗೆ.
ಯಾವ ಟೀಚರ್ಸ್ ಮೇಲೆ ಕಂಪ್ಲೇಂಟ್ ಇಲ್ರಿ.
ನೀವು.
ಇವ್ರ ಮೇಲೆ, ಸಿದ್ದಪ್ಪ ಕುರಿ ಮೇಲೆ ರೀ, ಮತ್ತು ಆಮೇಲೆ ಬಸವರಾಜ್ ಬಂಡ್ರಗಲ್ರಿ.
ಬಿಡ್ರಿ ಬಿಡ್ರಿ.